ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಸೊಳ್ಳೆಗಳಿಂದ ಹರಡುವ ರೋಗ ಮತ್ತು ನೀರಿನಿಂದ ಉಂಟಾಗುವ ರೋಗ ಹಾಗೂ ವಿಶ್ವ ಜನಸಂಖ್ಯಾ ದಿನಾಚರಣೆ ಬಗ್ಗೆ ತಿಳುವಳಿಕೆ ನೀಡುವ ಕಾರ್ಯಾಗಾರ ಶನಿವಾರ ನಗರಸಭೆ ಸಭಾಭವನದಲ್ಲಿ ನಡೆಯಿತು. ಕಾರ್ಯಾಗಾರದಲ್ಲಿ ದಾಂಡೇಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯೆ ತ್ರಿವೇಣಿ ಕಾಯಿಲೆ ಹರಡುವ ಸಾಧ್ಯತೆ, ಪರಿಣಾಮ, ಸುರಕ್ಷಾ ಕ್ರಮಗಳ ಬಗ್ಗೆ ವಿಡಿಯೋ ಚಿತ್ರಿಕೆ ಮೂಲಕ ಮಾಹಿತಿ ನೀಡಿದರು. ಈ ಕಾರ್ಯಾಗಾರದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ, ಕಾರ್ಯದರ್ಶಿಗಳು, ನಗರಸಭೆ ಸದಸ್ಯರಿಗೆ ಮತ್ತು ನೀರು ಸರಬರಾಜು ಕಾರ್ಮಿಕರಿಗೆ ಹೆಚ್ಚಿನ ಮಾಹಿತಿ ನೀಡಿ ಕಾರ್ಯಪ್ರವೃತ್ತರಾಗುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ರಾಜಾರಾಮ್ ಪವಾರ್, ನಗರಸಭೆ ಪರಿಸರ ವಿಭಾಗದ ಅಭಿಯಂತರ ಅಭಯ್ ಕುಮಾರ್, ಹಳಿಯಾಳ್ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ರೂಪಾ ತುರುಮುರಿ ಹಾಗೂ ನಗರಸಭೆ ಸದಸ್ಯರು, ಆರೋಗ್ಯ ಸಿಬ್ಬಂದಿ, ಅಂಗನವಾಡಿ ಕಾರ್ಯಕರ್ತರು ಇದ್ದರು.
ಅದ್ರ ಮನೆ ಎಲ್ಲಿ ಅಂತ ನಾನು ಹೇಳಿದೆ ನಿಮಗೆ. ಎಲ್ಲಿ ನಾವು ಯಾವ್ದಾದ್ರು ಕತ್ತಲು ಪ್ರದೇಶ, ಮೂಲೆಗಳು, ವೇಸ್ಟ್ ವಸ್ತುಗಳನ್ನು ಇಟ್ಟಲ್ಲಿ ಅಲ್ಲಿ ಇದು ಏನ್ ಮಾಡ್ತದೆ, ವಾಸ ಮಾಡ್ತದೆ. ಆದ್ರೆ ಇದು ಮಲೇರಿಯಾ ತರುವಂತ ಸೊಳ್ಳೆಗಳು ಹಾಗೆ.
ಗಾಂಧಿನಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆರೋಗ್ಯ ಇಲಾಖೆ ಸಿಬ್ಬಂದಿ ಹಾಗೂ ಸಂಗೀತಾ ಕಮರ್ಕರ್ ಹಾಗೂ ನಿರ್ಮಲಾ ಕಾಂಬಳೆ ಮತ್ತು ಆಶಾ ಕಾರ್ಯಕರ್ತೆ ಜಾಸ್ಮಿನ್ ಗಡಿಪಾಟಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸೋಮವಾರ ಡೆಂಗೋ ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು.
ಸಾಯಂಕಾಲ ಸೊಳ್ಳೆ ಬತ್ತಿ ಹಚ್ಕೋಬೇಕು. ಕಿಟಕಿ ಬಾಗ್ಲ ಎಲ್ಲ ಸಾಯಂಕಾಲ ಅಂದ್ರೆ ಮುಚ್ಚಬೇಕು. ಸಾಯಂಕಾಲ ಸೊಳ್ಳೆ ಮನೆಯಲ್ಲಿ ಭಾಳ ಬರ್ತಾವ ನೋಡಿರಲ್ಲ. ಆರು ಗಂಟೆ ಮೇಲೆ ಎಲ್ಲರೂ ಕಿಟಕಿ ಬಾಗ್ಲ ಮುಚ್ಚಬೇಕು ಮತ್ತು ಸೊಳ್ಳೆ ಪರ್ದೆ ಬಳಸಬೇಕು. ನೀವು ಫುಲ್ ಡ್ರೆಸ್ ಹಾಕೋಬೇಕು. ಹಾಂ, ಹಂಗೇನಾದರೂ ಬಂದರೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು.
ನಿಮ್ ನಿಮ್ ಮನಿಗ್ ಹೋಗಿ ಬ್ಯಾರಲ್ ಸಿಮೆಂಟ್ ಟಾಕಿಗಳಿದ್ರೆ ಸಿಮೆಂಟ್ ಟಾಕಿ ಚೆಕ್ ಮಾಡ್ರಿ.
ಹಾಂ.
ಸಿಮೆಂಟ್ ಟಾಕಿಗಳು ತೊಳಿತೀರಿ ಮನ್ಯಾಗ ಇದ್ದಿದ್ದ ತೊಳೆದು ಅವಾಗಿಂದ ಅವಾಗೆ ನೀರ್ ತುಂಬಾರ್ದು, ಅದನ್ನ ಸ್ವಲ್ಪ ಆರ್ಲಿಕ್ ಬಿಡ್ಬೇಕು. ಬ್ರಷ್ ಹಚ್ಚಿ ತಿಕ್ಕಿ ತೊಳಿಬೇಕು. ಇಲ್ಲ ಅಂದ್ರೆ ಆ ಸಿಮೆಂಟ್ ಟಾಕಿಗೆ ಏನ್ ಗೋಡೆ ಇರ್ತಾವಲ್ಲ ನಾಲ್ಕು, ಆ ಗೋಡೆ ಒಳಗಡೆ ಮೊಟ್ಟೆ ಅಂಟ್ಕೊಂಡಿರ್ತವೆ. ಆ ಮೊಟ್ಟೆ ಎರಡು ವರ್ಷದ ಮಟನೂ ಅಂಟ್ಕೊಂಡೇ ಇರ್ತವೆ. ಅದಕ್ಕೆ ಅದನ್ನ ಬ್ರಷ್ ಹಚ್ಚಿ ತಿಕ್ಕಿ ಒಂದ್ಸಲಿ ಸ್ವಚ್ಛವಾದ ನೀರನ್ನ ಹಾಕಿ ತೊಳೆದು ಒಣಗಿಸಿ ನೀರ್ ತುಂಬಬೇಕು. ಇಲ್ಲ ಅಂದ್ರೆ ಆ ಮೊಟ್ಟೆ ಅಲ್ಲೇ ಇದ್ದು ಮತ್ತೆ ಅದಕ್ಕೆ ಆ ಮರಿ ಆಗೋ ಚಾನ್ಸಸ್ ಇರ್ತವೆ. ಹ್ಮ್.
ದಾಂಡೇಲಿ ಹಳಿಯಾಳ್ ಜೋಯಿಡಾ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ಟಿಎಚ್ಒ ಆದ ಡಾಕ್ಟರ್ ಅನಿಲ್ ಕುಮಾರ್ ನಾಯಕ್ ಇವರು ಡೆಂಗೋ ಬಗ್ಗೆ ಮಾಹಿತಿ ನೀಡಿರುವುದನ್ನು ನಮ್ಮ ಕಾಳಿ ಡಿಜಿಟಲ್ ವಾಹಿನಿಯ ಮೂಲಕ ನೋಡಿಕೊಳ್ಳಿ.
ನಮಸ್ಕಾರ ಸರ್. ಸರ್, ಈಗ ದಾಂಡೇಲಿಯಲ್ಲಿ ಡೆಂಗು ಪೇಷಂಟ್ಸ್ ಎಷ್ಟಿದೆ? ಏನಾದರೂ ರೆಕಾರ್ಡೆಡ್ ಇದೆಯಾ ಜನರಲ್ ಹಾಸ್ಪಿಟಲ್ ಮತ್ತು ದಾಂಡೇಲಿ ಸರೌಂಡಿಂಗ್ಸ್, ಜೋಯಿಡಾ, ಹಳಿಯಾಳಲ್ಲಿ ಅಲ್ಲಿ ಎಷ್ಟು ಇದು ಐಡೆಂಟಿಫೈಡ್ ಆಗಿದೆ? ಎನಿ ಸಿವಿಯರ್ ಕೇಸಸ್ ಇದೆ ಅಥವಾ ಯಾವ ಥರ ಇದೆ ಇಲ್ಲಿ?
ಎಲ್ಲರಿಗೂ ನಮಸ್ಕಾರ.
ಇವತ್ತು ನೀವು ಅದು ಡೆಂಗು ಬಗ್ಗೆ ಒಂದು ಮಾಹಿತಿಯನ್ನು ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳ್ತೀನಿ. ನಮಗೆ ದಾಂಡೇಲಿಯಲ್ಲಿ ಈಗ ಫ್ರೈಡೇವರೆಗೂ ಇಪ್ಪತ್ತೆರಡು ಕೇಸಸ್ ಸಸ್ಪೆಕ್ಟೆಡ್ ಕೇಸಸ್ ಅಂತ ನಾವು ಫೈಂಡ್ ಔಟ್ ಮಾಡಿದ್ದೀವಿ. ಸಸ್ಪೆಕ್ಟೆಡ್ ಅಂತ ಹೇಳಿದ್ರೆ ಈಗ ಸ್ಮಾಲ್ ಕಾರ್ಡ್ ಟೆಸ್ಟ್ ಮಾಡ್ತಾರೆ, ಆ ಕಾರ್ಡ್ ಟೆಸ್ಟಲ್ಲಿ ಪಾಸಿಟಿವ್ ಬರುತ್ತೆ, ಅದು suspected cases, hundred percent confirmation ಇರಲ್ಲ ಅವು. ಇಂಥ ಕೇಸಸ್ ವೈರಲ್ ಫೀವರ್ ಇರುತ್ತೆ. ಸೊ ಅಂಥ ಕೇಸಸ್ ಇಪ್ಪತ್ತೆರಡು ಡಿಟೆಕ್ಟ್, ಅದು ಫ್ರೈಡೇ. ಅಲ್ಲಿಂದ ಇಲ್ಲಿವರೆಗೆ ಯಾವುದು ಕಾರ್ಡ್ ಟೆಸ್ಟ್ ಯಾವುದು ಪಾಸಿಟಿವ್ ಬಂದಿಲ್ಲ. ಇವತ್ತು ಸೋಮವಾರ, ಇವತ್ತು ಯಾವುದು ಬಂದಿಲ್ಲ. ಎರಡನೇದು ಏನಂತ ಹೇಳಿದರೆ, ಇದು ಸಸ್ಪೆಕ್ಟೆಡ್ ಕೇಸಲ್ಲಿ ಯಾವುದು ಸೀರಿಯಸ್ ಇಲ್ಲ, ಯಾವುದು ಪ್ಲೇಟ್ಲೆಟ್ಸ್ ಸಾವಿರಕ್ಕಿಂತ ಕಡಿಮೆ ಹೋಗಿಲ್ಲ. ಸೊ ಎಲ್ಲರೂ ಪೇಷಂಟ್ಸ್ ಎಲ್ಲ ಆರಾಮ್ ರಿಕವರಿ ಆಗಿದ್ದಾರೆ. ಹಳೆಯಾಳದಲ್ಲಿ ನಾಲ್ಕು ಸಸ್ಪೆಕ್ಟೆಡ್ ಕೇಸಸ್ಸು ಜನರಲ್ ಹಾಸ್ಪಿಟ್ಲಿಗೆ, ತಾಲೂಕು ಹಾಸ್ಪಿಟ್ಲಿಗೆ ಹೋಗಿತ್ತು. ಅಲ್ಲಿ ಅದನ್ನು ನಾಲ್ಕು ನೆಗೆಟಿವ್ ಬಂದಿದ್ದಾವೆ, ಯಾವುದು ಪಾಸಿಟಿವ್ ಬಂದಿಲ್ಲ. ಈಗ ಏನಿರುತ್ತೆ ಅಂತ ಹೇಳಿದ್ರೆ, ಈಗ ಪಾಸಿಟಿವ್ ಬಂತಂತ ಹೇಳಿದ್ರೆ, ಪಾಸಿಟಿವ್ ಈಗ ನಮ್ಮ ಕಾರ್ಡ್ ಟೆಸ್ಟ್ ಇಲ್ಲಿ ಲೋಕಲಲ್ಲಿ ಏನು ಮಾಡ್ತೀರಿ, ಆ card test is not valid.
Okay.
So suspected cases confirmatory ಕಳಿಸ್ಬೇಕಂದ್ರೆ ನಾವು ಕಾರವಾರಗೆ ಬ್ಲಡ್ ಬ್ಲಡ್ ಕಳಿಸ್ಬೇಕಾಗಿ ಬರುತ್ತೆ. ಸೊ ಅಡ್ಮಿಷನ್ ಸೀರಿಯಸ್ ಏನಾರು ಕೇಸಸ್ ಇದ್ದರೆ ಇದು ಮಾಡ್ತಾ ಇರ್ತೀವಿ. ಮೇನ್ಲಿ ಏನಿದೆ ಅಂತ ಹೇಳ್ಬಿಟ್ರೆ, ಈಗ ನಾವು ಆಗೋದನ್ನು ನಿಲ್ ನಿಯಂತ್ರಿಸೋದೇ ಇಂಪಾರ್ಟೆಂಟ್. ಆ ಲೆಕ್ಕ ನೋಡಿದ್ರೆ ಬೇರೆ ತಾಲೂಕಿಂತ ನಮ್ಮ ತಾಲೂಕು ಚೆನ್ನಾಗಿ ಮೇಂಟೈನ್ ಆಗಿದೆ. ನಾವು ಒಂದು ಮೊದಲಿಂದನೂ ನಾವು ಇಲ್ಲಿನ ಸರ್ವೆ, ಮಸ್ಕಿಟೋಸ್ದು ಲಾರ್ವಾ ಸರ್ವೆ ಅಂತ ಮಾಡ್ತಾ ಇರ್ತೀವಿ. ಈಗ ಸಸ್ಪೆಕ್ಟ್ ಡೈಲಿ ಅಂತೂ ಸರ್ವೆ ಅವ್ರವ್ರ ಏರಿಯಾದಲ್ಲಿ ನಮ್ಮ ಆಶಾ ವರ್ಕರ್ಸು ಮತ್ತು ಎ ಎನ್ ಎಮ್ ಇದು ಪಿ ಎಚ್ ಸಿ ಒಗಳು ಎಲ್ಲ ಮಾಡ್ತಾ ಇದ್ದಾರೆ, ಸಿ ಎಚ್ ಎಸ್ಗಳು ಮಾಡ್ತಾ ಇದ್ದಾರೆ. ಆದರೆ ಇದು ಬುಧವಾರ ಮತ್ತು ಶುಕ್ರವಾರ ಐಡೆಂಟಿಫೈ, ಈಗ ಒಂದೊಂದು ಏರಿಯಾದಿಂದ ಯಾರ್ದಾದ್ರು ಡೆಂಗು ಸಸ್ಪೆಕ್ಟೆಡ್ ಕೇಸಸ್ ಬಂದಿದೆಯಪ್ಪ, ಆ ಏರಿಯಾದಲ್ಲಿ ಲಾರ್ವಾ ಸರ್ವೆ ಮಾಡ್ತಾರೆ ಅವರು. ಈ ಲಾರ್ವಾ ಸರ್ವೆ ಮಾಡೋದು ಸೊಳ್ಳೆಗಳ, ಈಗ ನೀರಿಂದ, ಈಗ ಮಳೆಗಾಲ ಅಲ್ವಾ, ನೀರು ಈಗ ನಿಲ್ಲೋದು, ಒಂದು ಮ ಇದರಲ್ಲಿ ಒಂದು ಚಿಪ್ಪಲ್ಲಿ ನೀರಿದೆ, ಇಲ್ಲ ಒಂದು ಪ್ಲೇಟಲ್ಲಿ ನೀರು ಹಿಂಗೆ ನೀರು ನಿಲ್ತಾ ಇರೋದು, ಅದನ್ನು ನೋಡಿಬಿಟ್ಟು ಅದನ್ನು ಇದು ಮಾಡಲಿಕ್ಕೆ ಮನೆಯವರಿಗೆಲ್ಲ ಮನೆ ಮನೆಗೆ ಹೋಗಿ ಅದನ್ನು ಕ್ಲೀನ್ ಮಾಡಿಸಿ ಇದು ಮಾಡ್ತಾ ಇದ್ದಾರೆ. ನಾವು ಇದ್ರದ್ದು ಇದ್ರ ಬಗ್ಗೆ ಡೆಂಗು ಮಾಸಾಚರಣೆ ಎಲ್ಲ ಮಾಡಾಗಿದೆ. ಈಗ ಅದ್ರ ಬಗ್ಗೆ ಕ ಮುನ್ಸಿಪಾಲ್ಟಿ ಅವ್ರ ಜೊತೆ ತಗೊಂಡು ಮೀಟಿಂಗ್ ಮಾಡಿದ್ವಿ, ತಹಶೀಲ್ದಾರ್ ಇ ಒ ಜೊತೆ ಮೀಟಿಂಗ್ ತಗೊಂಡು ಮತ್ತು ಅಲ್ಲಿ ಟೀಚರ್ಸಿಗೆ ಮತ್ತು ಅವರಿಗೆಲ್ಲ ಟ್ರೈನಿಂಗ್ ಕೊಟ್ಟ ಕೊಡ್ತಾ ಇದ್ದೀವಿ, ಟ್ರೈನಿಂಗ್ ಕೊಟ್ಟಾಗಿದೆ. ಸೊ ಅದ್ರ ಬಗ್ಗೆ
ಈ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಅಲ್ಲಿ ಎಲ್ಲ ಹೋಗಿ ಅವೇರ್ನೆಸ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ.
ಹೌದು, ಅವೇರ್ನೆಸ್. ಮೊನ್ನೆ ಒಂದು dengue suspected case J V ಡಿನಲ್ಲಿ ಬಂದಿತ್ತು. ಒಂದು ಹುಡುಗನಿಗೆ ಸ್ವಲ್ಪ ಜ್ವರ ಬೇರೆ ಆಯಿತು, viral fever, N S one positive ಇದೆ. N S one positive is not a confirmatory test. ಇವೊಂದು ನಾವೇನು ಮಾಡಿದ್ವಿ, ಅಲ್ಲಿ ನಮ್ಮ ಸ್ಟಾಫ್ಗೆಲ್ಲ ಕಳಿಸ್ಬಿಟ್ಟು ಅಲ್ಲಿ ಎಲ್ಲ ಒಳಗೆ ಸುತ್ತ ಅಲ್ಲಿ ಹೋಗಿ ನೋಡಿ, ಸ್ಕೂಲಲ್ಲಿ ನೀರಿನ ಟ್ಯಾಂಕ್ ನೀರೇನು ನಿಲ್ತಾ ಇದೆಲ್ಲ ಇದನ್ನು ಹೋಗಿ ಇವರು ನಮ್ಮ ಸಿ ಎಚ್ ಸಿ ಎಚ್ ಮತ್ತು ಪಿ ಸಿ ಪಿ ಎಚ್ ಸಿ ಒಳಗೆ ಹೋಗಿ ನೋಡಿ ಬಂದಲ್ಲಿ ನನಗೆ ಫೋನ್ ಮಾಡಿ ಹೇಳಿದರು. ಸೊ ಎನಿ ಏರಿಯಾಸ್ ನಾವು ಯಾವುದೂ ಬಿಡ್ತಾ ಇಲ್ಲ. ಬುಧವಾರ ಮತ್ತು ಶುಕ್ರವಾರ ಮಾತ್ರ ಅದು ಪರ್ಟಿಕ್ಯುಲರ್ಲಿ ಆ ಏರಿಯಾದಲ್ಲಿ ಬಂದಿದ್ದಂತೂ ಮಾಡೇನೆ ಮಾಡ್ತಾ ಇದ್ದೀವಿ. ಮೊನ್ನೆ ಶನಿವಾರ, ಇದು ಶುಕ್ರವಾರ ನಾನೇ ಹೋಗಿ ಗಾಂಧಿನಗರ ಏರಿಯಾದಲ್ಲಿ ಹೋಗಿ ನೋಡಿ ಬಂದಿದ್ದೆ. ಗಾಂಧಿನಗರ ಏರಿಯಾದಲ್ಲಿ ಸ್ವಲ್ಪ ಒಂದು ಎರಡು ಮೂರು ಕೇಸಸ್ ಸ್ವಲ್ಪ ಜಾಸ್ತಿ ತೋರಿಸಿದ್ದು, ಅಂದರೆ ಸಸ್ಪೆಕ್ಟೆಡ್ ಕೇಸಸ್. ಕನ್ಫರ್ಮೇಟರಿ ಆಗಿ ಇನ್ನೂ ಯಾವುದು ಬಂದಿಲ್ಲ.
ಕನ್ಫರ್ಮೇಟ್ರಿ ಯಾವುದಿಲ್ಲ ಸರ್. ಇದು ಈಗ ಫೈನಲ್ ಈಗ ಆ, ಈ ಪ್ರಿವೆನ್ಷನ್ ಬಗ್ಗೆ ಹೇಳಿ ಸರ್. ಯಾಕೆಂದರೆ ಈಗ ಜನ ಏನು ಮಾಡ್ತಾರೆ, ಸ್ವಲ್ಪ ಸೆಲ್ಫ್ ಟ್ಯಾಬ್ಲೆಟ್ಸ್ ತೊಗೊಳ್ತಾರೆ ಮತ್ತು ಏನಾದರೂ ಡಾಕ್ಟ್ರಿಗೆ ಕನ್ಫರ್ಮ್ ಮಾಡಲ್ಲ ಅಥವಾ ಏನಾದರೂ ಒಂದು ಪ್ರಿ ಮತ್ತು ಏನು ಪ್ರಿವೆನ್ಷನ್ ಅಂದರೆ ಈಗ ಅವ್ರು ಇಮಿಡಿಯೇಟ್ಲಿ ಇಂಥ ಕಂಡು ಬಂದರೆ ಅವರಲ್ಲಿನೂ ಅವ್ರು ಏನು ಮಾಡಬೇಕು, ತಕ್ಷಣ ಏನು ಮಾಡಬೇಕು ಅಂತ?
ಅದೇ ಅದೇ ಈಗ ಯಾವಾಗ ಡೆಂಗು ಫಸ್ಟ್ ಡಿಟೆಕ್ಟ್ ಆಗಿತ್ತಲ್ಲ, ಮೊದಲೆಲ್ಲ ಒಂದು ಹತ್ತು ಹದಿನೈದು ವರ್ಷ ಹಿಂದೆ ಎಲ್ಲ ಡೆಂಗು ಬರ್ತಿದ್ವಲ್ಲ, ಅವಾಗ ಅದ್ರದ್ದು ಇದು ಭಯಾನಕವಾಗಿ ಇರ್ತಿತ್ತು. ಆಲ್ಮೋಸ್ಟ್ ಡೆಂಗು ಬಂದಿದೆ ಅಂದ್ರೆ ಡೆತ್ ಭಯ ಇತ್ತು. ಈಗ ಅಷ್ಟು ಸಿವಿಯರಿಟಿ ಆಗು ಬರ್ತಾ ಇಲ್ಲ. ಸಮ್ ವೈರಲ್ ಫೀವರ್ ಆಗಿ ಇದಾಗಿ ತೋರಿಸುತ್ತೆ. ಮೈಕೆ ಎಕ್ದಮ್ ಎಕ್ದಮ್ ಹೈಗ್ರೇಡ್ ಫೀವರ್ ಬರುತ್ತೆ, ತಲೆನೋವು ಇರುತ್ತೆ, ವಾಂತಿ ಇರುತ್ತೆ, ಮತ್ತು ಜಾಯಿಂಟ್ಸ್ ಪೇನ್ ಇರುತ್ತೆ. ಮತ್ತು ಇದಕ್ಕೆ ಡೆಂಗು ಈಗ ಏನಾದ್ರು ಸೊಳ್ಳೆ ಕಚ್ಚೋದ್ರಿಂದ ಆಗುತ್ತೆ. ಸೊ ಸೊಳ್ಳೆ ಮೇನ್ಲಿ ಒಬ್ಬರಿಂದ ಒಬ್ಬರು ಆಗಲ್ಲ, ಸೊಳ್ಳೆ ಕಚ್ಚೋದ್ರಿಂದ ಡೆಂಗು ಹರಡುತ್ತೆ. ಸೊ ಏನಿದೆ ಅಂತ ಹೇಳಿದ್ರೆ, ಫಸ್ಟು ಸ್ವಲ್ಪ ಈಗ ಜ್ವರ, ಮೈಕೈ ನೋವು, ತಲೆನೋವು, ವಾಮಿಟಿಂಗ್ ಸೆನ್ಸೇಷನ್ನು, ವಾಂತಿ ಬಂದಂಗೆ ವಾಂತಿ ಬರೋದು, ಇದೇನಾದ್ರು ಆಗ್ತಾ ಇದ್ರೆ ಫಸ್ಟ್ ಸೆಲ್ಫ್ ಮೆಡಿಕೇಶನ್ ಮಾಡ್ಕೋಬೇಡಿ. ಕೆಲವೊಬ್ರು ಏನು ಮಾಡ್ತಾರೆ, ತಾವೇ ಹೋಗಿ ಟೆಸ್ಟ್ ಮಾಡ್ಕೊಳ್ತಾರೆ, ಪ್ಲೇಟ್ಲೆಟ್ ಚೆಕ್ ಮಾಡ್ತಾರೆ. ಪ್ಲೇಟ್ಲೆಟ್ ಚೆಕ್ ಮಾಡ್ಕೊಂಡು ಅದರಲ್ಲಿ ಸ್ವಲ್ಪ ಕಡಿಮೆ ತೋರಿಸಿದ್ರೆ ತಾವೇ ಮೆಡಿಕೇಶನ್ ಮಾಡ್ಕೋತಾರೆ. ಇದು ಪಪ್ಪಾಯಲ್ಲಿ ಲೀವ್ಸ್ದು ಜ್ಯೂಸ್ ಕುಡಿಯೋದು, ಇದರದ್ದು ಯಾವುದಾದ್ರು ಕಿವಿ ಫ್ರೂಟ್ ತಿನ್ನೋದು, ಅವೆಲ್ಲ ಮಾಡ್ತಾರೆ. ಕೆಲವೊಮ್ಮೆ ಏನಾಗುತ್ತೆ, ಸ್ವಲ್ಪ ಸೀರಿಯಸ್ ಸಿಂಪ್ಟಮ್ಸ್ ಆಗ್ಬಿಡ್ತವೆ. ಸೀರಿಯಸ್ ಅಂತ ಹೇಳ್ಬಿಟ್ರೆ ಒಂದೊಂದ್ಸಲ ಲಿವರ್ ಬಾವು ಬರುತ್ತೆ, ಒಂದೊಂದು ಹೊಟ್ಟೆಗೆ ನೀರು ತುಂಬುತ್ತೆ, ಒಂದೊಂದು ವಾಮಿಟ್ ಕಮ್ ಕಂಟಿನ್ಯೂಸ್ ವಾಂತಿ ಬರುತ್ತೆ. ಇವೆಲ್ಲ ಡೇಂಜರ್ ಸಿಂಪ್ಟಮ್ಸು. ಇಂಥವೆಲ್ಲ ಇದ್ದಾಗ ಡಾಕ್ಟರ್ ತೋರಿಸೋದು ಅದು ಆಗಕ್ಕಿಂತ ಮುಂಚೆನೆ. ಅದಕ್ಕೆ ಜ್ವರ ಏನಾದ್ರು ಈ ಸೀಸನ್ನಲ್ಲಿ ಬಂದಾಗ ಹೋಗಿ ದವಾಖಾನೆ ತೋರಿಸ್ಕೊಂಡ್ಬಿಟ್ರೆ ಒಂದು ಒಳ್ಳೆ ಉತ್ತಮ. ಸೆಲ್ಫ್ ಮೆಡಿಕೇಶನ್ ಮಾಡ್ತಾ ಇರೋದು, ಯಾವುದೋ ಒಂದು ಪೇನ್ ಕಿಲ್ಲರ್ ತೊಗೊಂಡ್ರಿ, ಯಾವುದೋ ಒಂದು ಇದು ತೊಗೊಂಡ್ರಿ, ಅದನ್ನು ಮಾಡಬೇಡಿ. ಮೇನ್ ಹೋಗ್ಬಿಟ್ಟು ದವಾಖಾನೆ ಹೋಗಿ, ಇಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ನಾವು ಬ್ಲಡ್ ಟೆಸ್ಟ್ ಮಾಡಿಸಿ ಒಂದು ಕನ್ಫರ್ಮೇಟರಿ ಟೆಸ್ಟ್ ಮಾಡಿಸ್ಬಿಡ್ತೀವಿ. ನಾವು ಡೈರೆಕ್ಟ್ ಟೆಸ್ಟನ್ನು ಬ್ಲಡ್ಡನ್ನು ಡ್ರಾ ಮಾಡಿಬಿಟ್ಟು ಅಡ್ಮಿಟ್ ಮಾಡಿಬಿಟ್ಟು ಡ್ರಾ ಮಾಡಿಬಿಟ್ಟು ಕಾರವಾರ ಕಳಿಸ್ಬಿಟ್ಟು ರಿಪೋರ್ಟ್ ಕನ್ಫರ್ಮೇಟರಿ ಕೊಟ್ಬಿಡ್ತೀವಿ. ಸೊ ಇಂಥದ್ದು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಮೇನ್ ಸೊಳ್ಳೆಗಳಿಂದ ದೂರ ಇರ್ರಿ. ಸೊಳ್ಳೆ ಆಗದಿದ್ದಂಗೆ ಸುತ್ತಮುತ್ತ ಸೊಳ್ಳೆಗಳೇನೋ ಇದು ಮನೆ ಇದು ಲಾರ್ವಾ ಹಾಕಿದಾವ ಇಲ್ಲ ನೋಡಿಕೊಂಡು ತಮ್ಮ ಮನೆ ಸುತ್ತಲೂ ತಾವು ತಾವೇ ಅದನ್ನು ಇದು ಹಾಕೊಂಡು ಮಾಡ್ಕೊಂಡಿದ್ರೆ ಸೊ ಈ ಹಾಂ ಹೌದು, ಕ್ಲೀನ್ಲಿನೆಸ್ ಎಲ್ಲ ಇಟ್ಕೊಂಡು.
ಎಲ್ಲ ಕ್ಲೀನ್ನೆಸ್ ಇಟ್ಕೊಂಡು ಮತ್ತು ಎಲ್ಲ ಯಾವುದೇ ನೀರು ಗೀರು ಸ್ಟಾಕ್ ಆಗದೆ ಹಂಗೆ ನೋಡಿ.